ಭಕ್ತಿ ಇದೆ. ಅನೇಕ ಜನ ನಮ್ಮ ವಿರೋಧಕರು ಕೇಳ್ತಿದ್ರು, ರಾಮ ಅಲ್ಲೇ ಹುಟ್ಟ್ಯಾನಂತ ಹೆಂಗೆ ಹೇಳ್ತೀರಿ ಅಂತ. ಆಗ ನಾವು ಅವ್ರಿಗೆ ಉತ್ತರ ಕೊಡ್ತಿದ್ವಿ, ನೋಡ್ರಿ ಇಷ್ಟು ಜನ ಕೋಟ್ಯಾವಧಿ ಜನರದ್ದು ಶ್ರದ್ಧೆ ಇದೆ. ಸುಮಾರು ಅವರು ವ್ಯವಸ್ಥೆ ಮಾಡಿದ್ದು 3 ಲಕ್ಷ ಜನಕ್ಕೆ. ಆದರೆ ನಮಗೆ ಆಮೇಲೆ ತಿಳಿದು ಬಂದದ್ದು ಹತ್ರ ಹತ್ರ 7ರಿಂದ 8 ಲಕ್ಷ ಜನ ಬಂದಾರ. ಆದರೆ ಕೊನೆಗೆ ಇವ್ರೇನು ಹೇಳಿದ್ರು, ಕರಸೇವೆ ಅಂದರೆ ಏನಪ್ಪ, ಕರಸೇವೆ ಅಂದರೆ ನಾವೇನು ತಿಳಿದಿದ್ದೀವಿ, ಆ ಬಾಬ್ರಿ ಮಸೀದಿ ತೆಗೆಯೋದು, ಹೊಸ ಮಂದಿರ ಕಟ್ಟಲಿಕ್ಕೆ ಪಾಯ ಹಾಕೇ ಬರೋದು ಅಂತ. ನನಗೆ ನೆನಪಿದೆ, ಸಂಜೆ 5 ಗಂಟೆಗೆ ಮೊದಲೇ ಗುಂಬಜ ಬಿತ್ತು, 6:30 7ಕ್ಕೆ ಎರಡನೇ ಗುಂಬಜ ಬಿಟ್ಟು, 9ಕ್ಕೆ ಮೂರನೇ ಗುಂಬಜ ಬಿಟ್ಟು, ಮತ್ತು ನಾನು ಎರಡನೇ ಗುಂಬಜ ಬೀಳುವಾಗ ಆ ಜಾಗದಲ್ಲಿ ಹೊಸದೊಂದು ಮಂದಿರ, ಮೇಕ್ ಶಿಫ್ಟ್ ಅರೇಂಜ್ಮೆಂಟ್ ಇದೇ ಶಬ್ದ ಪ್ರಯೋಗ. ಅಂದರೆ ಈಗ ಇಮಿಡಿಯೇಟ್ಲಿ ಒಂದು ಏನಾದರೂ ಅಲ್ಲಿ ಮಂದಿರ ಆಗ್ಬೇಕು. ಟ್ರೈನಲ್ಲಿ ಹತ್ತಿದ ನಂತರ ನಮ್ಮವರೆಲ್ಲರೂ ಮೊದಲೇ ಹತ್ತಿ ಒಂದು ಜಾಗ ಹಿಡ್ಕೊಂಡು ಏನೇನೋ ವ್ಯವಸ್ಥೆ ಮಾಡಿದ್ರು. ನಾವು ಹಿಂದೆ ಎಲ್ಲೋ ಒಂದು ಕಡೆ ಟ್ರೈನ್ ಓಡ್ಲಿಕ್ಕೆ ಶುರು ಆಗಿತ್ತು, ನಾವು ಹುಡ್ಕೋದು ಬಂದತ್ತೀವಿ ನಾವು ಒಂದು ಇಬ್ಬರು ಮೂರು ಜನ. ಅಷ್ಟರೊಳಗೆ ಅಲ್ಲಿ TC ಬಂದ. ಯಾಕಂದರೆ ನಮ್ಮನ್ನು ಟಾರ್ಗೆಟ್ ಮಾಡಿ ನಮ್ಮನ್ನು ಪೊಲೀಸರಿಗೆ ಹೇಳಿ ಹಿಡಿಸೋ ವ್ಯವಸ್ಥೆ ಮಾಡೋರು ಇದ್ರು. ಆದರೆ ಆಶ್ಚರ್ಯ ಅಂದರೆ ಮುಂದೆ ಯಾರ್ಯಾರು ನಮ್ಮ ವಿರೋಧವಾಗಿ ಮಾತಾಡಿದ್ರು ಅವ್ರಿಗೂ ಎಲ್ರಿಗೂ ಒಳಗೆ ಮನಸ್ಸಿನವ್ರು ಕಾಂಗ್ರೆಸ್ನವ್ರಿಗೂ ಅದು ಹಚ್ಚ ಬಿದ್ದದ್ದು ಸಂತೋಷ ಆಗಿತ್ತು, ಇನ್ಕ್ಲೂಡಿಂಗ್ ನರಸಿಂಹರಾವ್ ಆಗಿನ ಪ್ರಧಾನಮಂತ್ರಿಗಳು. ಆನಂತರ ರಾಮ ಮಂದಿರದ ಅಭಿಯಾನ ಬಂದಾಗ ಆಗ ನಾವೆಲ್ಲ ಕಡೆನೂ ಓಡಾಡಿದ್ವಿ. ನನಗೆ ನೆನಪಿದೆ, 89, 90, 91 ಬೆಳಗಾಂ ಜಿಲ್ಲೆಯಲ್ಲಿ ನನಗೆ ನೆನಪಿದ್ದಂಗೆ ನಾನೊಂದು 100 ಕಡೆ ಭಾಷಣ ಮಾಡಿರ್ಬೇಕು. ರಾಮ ಮಂದಿರದ, ಯಾಕೆ ರಾಮ ಮಂದಿರ ಅಲ್ಲೇ ಆಗಬೇಕು, ರಾಮ ಅಯೋಧ್ಯೆನೇ ರಾಮ ಹುಟ್ಟಿದ ಜಾಗ, ಅದು ಹುಟ್ಟಿದ ಜಾಗ ಯಾಕೆ ನಮ್ಮದು ಶ್ರದ್ಧೆ ಇದೆ, ನಮ್ಮ ಭಕ್ತಿ ಇದೆ. ಅನೇಕ ಜನ ನಮ್ಮ ವಿರೋಧಕರು ಕೇಳ್ತಿದ್ರು, ರಾಮ ಅಲ್ಲೇ ಹುಟ್ಟ್ಯಾನಂತ ಹೆಂಗೆ ಹೇಳ್ತೀರಿ ಅಂತ. ಆಗ ನಾವು ಅವ್ರಿಗೆ ಉತ್ತರ ಕೊಡ್ತಿದ್ವಿ, ನೋಡ್ರಿ ಇಷ್ಟು ಜನ ಕೋಟ್ಯಾವಧಿ ಜನರದ್ದು ಶ್ರದ್ಧೆ ಇದೆ. ರಾಮಾಯಣದಲ್ಲಿ ವಾಲ್ಮೀಕಿ ಅಯೋಧ್ಯೆಯಲ್ಲಿ ರಾಮ ಹುಟ್ಟಿದ ಅಂತ ಬರ್ತಾರೆ. ಅದಕ್ಕೆ ನಾವು ಸುಬ್ರಹ್ಮಣ್ಯಂ ಸ್ವಾಮಿ ಅವರಿವರು ಪ್ರಶ್ನೆ ಮಾಡಿದ್ರಲ್ಲ, ನೀನು ನಿಮ್ಮ ಅಪ್ಪನ ಹೆಸರೇನಪ್ಪ, ನಿಮ್ಮ ಅಪ್ಪನ ಹೆಸರು ಹೇಳ್ತಿ, ನೀ ಅವ್ರ ಮಗನೇ ಅಂತ ಹೆಂಗೆ ಹೇಳ್ತಿ, ನಿಮ್ಮ ಅವ್ವ ಹೇಳಿದ್ಲಂತ ನಂಬ್ತಿಲ್ಲ, ಹಿಂಗಿದೆ. ಅದಕ್ಕೆ ಈ ಅನೇಕ ಸಂಗತಿಗಳನ್ನು ನನಗೆ ನೆನಪಿದ್ದಂಗೆ ನಾನೊಂದು 100ಕ್ಕಿಂತ ಜಾಸ್ತಿ ಸಭೆಗಳಲ್ಲಿ ಭಾಷಣ ಮಾಡಿದ್ದೀನಿ ಎಲ್ಲ ಕಡೆ. ಅದು ಭಾಷಣ ಮಾಡಿದ ನಂತರನೂ 89ರ ಕರಸೇವೆಗೆ ನಾನು ಹೋಗಲಿಲ್ಲ, ಆದರೆ 92ರ ಕರಸೇವೆಗೆ ನಾನು ಹೋಗಿದ್ದೆ. 28 ನವೆಂಬರ್ದಿಂದ 8 ಡಿಸೆಂಬರ್ ತನಕನೂ ನಾನು ಅಯೋಧ್ಯೆಯಲ್ಲಿ ಇದ್ದೆ. ಅಯೋಧ್ಯೆಯ ಕರಸೇವೆಯಲ್ಲಿ ಸುಮಾರು ಅವರು ವ್ಯವಸ್ಥೆ ಮಾಡಿದ್ದು 3 ಲಕ್ಷ ಜನಕ್ಕೆ. ಆದರೆ ನಮಗೆ ಆಮೇಲೆ ತಿಳಿದು ಬಂದದ್ದು ಹತ್ರ ಹತ್ರ 7ರಿಂದ 8 ಲಕ್ಷ ಜನ ಬಂದಾರ. ಎಲ್ಲ ಟೆಂಟ್ನಲ್ಲಿ ವ್ಯವಸ್ಥೆ ಮಾಡಿದ್ರು. ಮತ್ತು ಅದನ್ನು ಇನ್ನೂ ನೆನಪಿಸ್ಕೊಂಡ್ರೆ ಅಲ್ಲಿ ಬೆಳಗ್ಗೆ 3-4 ಗಂಟೆಗೆ ಸ್ವಲ್ಪ ಚಳಿ ಇಬ್ಬನಿ ಬಿದ್ದಂಗಾಗಿ ಮತ್ತು ಬೆಳಗು ಭಾಳ ಬೇಗ ಆಗೋದು.
ಕತ್ಲು ಬೇಗ 5:30ಗೆ ಆಗೋದು. ಮತ್ತು ಊಟದ ವ್ಯವಸ್ಥೆ ಹೆಂಗೆ ಮಾಡಿದ್ರು, ನಮ್ಗೆ ಮೊದಲೇ ತಿಳಿಸಿದ್ರು, ಬರ್ತಾ ನೀವು ಚಪಾತಿ ಕೆಡದೇ ಇರುವಂಥ ಆಹಾರ ತೊಗೊಂಬರ್ರಿ ಅಂತ. ನಮ್ಮ ಕಡೆ ಗುಳುಪೋಳೆ ಅಂತ ಮಾಡ್ತಾರೆ, ಬೆಲ್ಲದ ಹೋಳಿಗೆ, ಅವು ಕೆಡೋದಿಲ್ಲ. ಆಮೇಲೆ ಠೇಪ್ಲಾ ಅಂತ ಮಾಡ್ತಾರೆ, ಅವು ಕೆಡೋದಿಲ್ಲ. ಇವೆಲ್ಲ ಕಟ್ಕೊಂಡು ಹೋಗಿದ್ದೀವಿ. ಅಲ್ಲಿ ವ್ಯವಸ್ಥೆಯಲ್ಲಿ 2 ಹೊತ್ತು ಬೆಳಿಗ್ಗೆ 12 ಗಂಟೆಗೆ ಒಂದು ಪ್ಲೇಟ್ ತೊಗೊಂಡು ಹೋಗ್ಬೇಕು. ನಮ್ಗೆ ತಟ್ಟೆ ತರಲಿಕ್ಕೆ ಹೇಳಿದ್ರು. ಒಂದು ಸಲ 2 ಸೌಟು ಅನ್ನ ಹಾಕ್ತಿದ್ರು, ಅದಕ್ಕೆ ಸಾಂಬಾರು, ಮುಗೀತು. ಉಳಿದೆಲ್ಲ ನಮ್ಮ ಚಪಾತಿ ನಮ್ಮದು ಇದು ಇದ್ರ ಮೇಲೆ ಮಾಡಬೇಕು. ರಾತ್ರಿನೂ ಹಾಗೆ ಸಂಜೆನಾಗ 6 ಗಂಟೆಗೆ ಕೊಡೋರು, ಯಾಕಂದ್ರೆ 6 ಮುಂದೆ 5:30ಗೆ ಕತ್ಲಾಗ್ಬಿಡೋದು. ಈಗ 2 ಹೊತ್ತು ಊಟ ಕೊಡ್ತಿದ್ರು. ಆದರೆ ನಮ್ಮ ಜೊತೆಗೆ ಬಂದಂಥ ಕಾರ್ಯಕರ್ತರು, ನಮ್ಮ ಬೆಳಗಾವಿ ಜಿಲ್ಲೆ ತಂಡಕ್ಕೆ ನಾನೇ ಮುಖ್ಯಸ್ಥ ಇದ್ದೆ. ಅನೇಕ ಜನ ಕಾರ್ಯಕರ್ತರು ಇವರು ದಿನ ಅಲ್ಲಿ ಬೆಳಿಗ್ಗೆ 11ರಿಂದ 1 2ರ ತನಕ, ಆಮೇಲೆ ಸಂಜೆನಾಗ 5ರಿಂದ 7ರ ತನಕ ಎಲ್ಲರದ್ದು ಭಾಷಣಗಳಾಗವು. ಸಾಧ್ವಿ ರಿತಂಬರ್ ಅವ್ರದ್ದು, ಉಮಾಭಾರತಿಯವ್ರದ್ದು, ಅದ್ವಾನಿಯವರು ಆಮೇಲೆ ಕೊನೆಗೆ ಬಂದರು. ಇವರೆಲ್ಲರದ್ದು ಸಾಧು ಸಂತರದು, ಅಶೋಕ್ ಸಿಂಗಲ್ ಅವ್ರದ್ದು ಎಲ್ಲ ಭಾಷಣ ಆಗೋ. ನಾವು ಲಕ್ಷಾವಧಿ ಜನ ನಿಂತು ಭಾಷಣ ಕೇಳಬೇಕು, ಅದೆಲ್ಲ ವ್ಯವಸ್ಥೆ ಇರ್ತಿತ್ತು. ಆದರೆ ಕೊನೆಗೆ ಇವ್ರೇನು ಹೇಳಿದ್ರು, ಕರಸೇವೆ ಅಂದರೆ ಏನಪ್ಪ, ಕರಸೇವೆ ಅಂದರೆ ನಾವೇನು ತಿಳಿದಿದ್ದೀವಿ, ಆ ಬಾಬ್ರಿ ಮಸೀದಿ ತೆಗೆಯೋದು, ಹೊಸ ಮಂದಿರ ಕಟ್ಟಲಿಕ್ಕೆ ಪಾಯ ಹಾಕೇ ಬರೋದು ಅಂತ. ನನ್ನ ಜೊತೆಗೆ ಬಂದಂಥ ಅನೇಕ ತರುಣ ಕಾರ್ಯಕರ್ತರು ಕೇಳಲಿಕ್ಕೆ ಶುರು ಮಾಡಿದ್ರು. ಆಗ ನಮಗೇನು ಭಾಳ ವಯಸ್ಸಾಗಿಲ್ಲ, ನಾವು 42. ಆಗ ಏನು ರೀ ಕರಸೇವೆ ಅಂದ್ರೆ ಆ ಸರಿ ನದಿಯೊಳಗಿಂದ ಒಂದು ಹ್ಯಾಂಕರ್ ಚಿಪ್ದಾಗೋ ನಿಮ್ಮ ಟಾವೆಲ್ನಾಗೋ ಉಸ್ತುಕ್ ತೊಗೊಂಡು ಬಂತಾರೆ, ಹಿಂಗೆ ಕರಸೇವೆ ಅಂದಿದ್ರು ನಮ್ಗೆ ಮೊದಲೇ ಹೇಳಿದ್ರು ನಾವು ಬರೋತಿದ್ದಿಲ್ಲ, ಇದೇನು ಹೇಳಿಕತ್ತೀರಿ ನೀವು, ಹಿಂಗೆಲ್ಲರೂ ಅನೇಕರು ತಕರಾರು ಮಾಡಿದ್ದು ಇದೆ. ಆಮೇಲೆ ಅವತ್ತು ಸರಿಯೂ ನದಿಗೆ ಹೋಗಬೇಕು, ಭಾಷಣ ಮುಗಿಸಿ ಹೋಗಬೇಕು ಅಂತ ಎಲ್ಲರೂ ಸೂಚನೆ ಕೊಡ್ಲಿಕ್ಕತ್ತಿದ್ರು. ಅಷ್ಟ್ರಾಗ ಸಾವಿರಾರು ಜನ ಗುಂಬಜದ ಮೇಲೆ ಏರಿದರು, ಗುಂಬಜ ಹೊಡ್ಲಿಕ್ಕೆ ಶುರು ಮಾಡಿದರು. ಮತ್ತು ನನಗೆ ನೆನಪಿದೆ, ಸಂಜೆ 5 ಗಂಟೆಗೆ ಮೊದಲೇ ಗುಂಬಜ ಬಿತ್ತು, 6:30 7ಕ್ಕೆ ಎರಡನೇ ಗುಂಬಜ ಬಿಟ್ಟು, 9ಕ್ಕೆ ಮೂರನೇ ಗುಂಬಜ ಬಿಟ್ಟು. ಮತ್ತು ನಾನು ಎರಡನೇ ಗುಂಬಜ ಬೀಳುವಾಗ ನಂದೊಂದು ಸೌಭಾಗ್ಯ ಅಂದರೆ, ಒಂದು ಕಡೆ ಪೇಜಾವರ ಸ್ವಾಮಿಗಳು ಮತ್ತು ಶೇಷಾದ್ರಿಗಳು ಒಟ್ಟಿಗೆ ಇದ್ದರು. ಅವರ ಬಾಜುಕೆ ನಿಂತ್ಕೊಂಡು ಎರಡನೇ ಗುಂಬಜ ಬೀಳೋದ್ರದ್ದು ಒಂದು ದೃಶ್ಯ ನೋಡ್ಲಿಕ್ಕೆ ನನಗೆ ಸಿಕ್ತು. ಅದಕ್ಕೆ ಆ ಮೂರು ಗುಂಬಜ ಬಿದ್ದ ನಂತರ ಪರಿಸ್ಥಿತಿ ಸ್ವಲ್ಪ ಏಕ್ದಮ್ ಗಂಭೀರ ಆಯಿತು. ಆದರೆ ಅಯೋಧ್ಯೆಯಲ್ಲಿ ಆರ್ಮಿ ಅಥವಾ ಹೊರಗಿನ ಪೊಲೀಸರು ಬರಬಾರ್ದು ಮತ್ತು ಮುಖ್ಯ ಅಂದರೆ ಆವತ್ತಿಗೆ ಕಲ್ಯಾಣ ಸಿಂಗ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದರು. ಹಿಂಗಾಗಿ ಅಲ್ಲಿನ ಪೊಲೀಸರು ಎಲ್ಲರದ್ದು ನಮಗೆ ಸಹಕಾರ ಇತ್ತು. ಕರಸೇವ ಅಂದ್ರೆ ಹಂಗೆ ಹೋಗ್ಬೇಡ್ರಿ, ಅದನ್ನು ಒಟ್ಟು ಆ ಮಸೀದಿ ಮುಗಿಸೇ ಹೋಗ್ರಿ ಅಂತ ಹೇಳ್ತಾಯಿದ್ರು. ಆದರೆ ಇದು ಆಯ್ತು. ಆದರೆ ನಮಗೆ ತಿಳಿದು ಬಂದಂಗೆ ಯಾವ್ಯಾವ ರೂಟ್ನಿಂದ ಲಖನೌದಿಂದ ಪೊಲೀಸ್ ಫೋರ್ಸು ಅಥವಾ ಆರ್ಮಿ ಬರ್ಬೋದು, ಎಲ್ಲ ಕಡೆಯೂ ದೊಡ್ಡ ಗಿಡ ಕಡಿದು ಟಯರ್ ಬೆಂಕಿ ಹಚ್ಚಿ ಅವ್ರ ಒಳಗೆ ಬರೋದಕ್ಕೆ ತಡೆ ಆಗಬೇಕು. ಆ ದೃಷ್ಟಿಯಿಂದ ಎಷ್ಟು ತನಕ ತಡೆ, ನಮಗೊಂದು 8-10 ತಾಸು ಟೈಮ್ ಬೇಕಾಗಿತ್ತು. ಅದಕ್ಕೆ 9ಕ್ಕೆ ಇದು ಗುಂಬಜ ಬಿದ್ದ ನಂತರ ಅಲ್ಲೇನು ಮಲ್ಬಾ ಅಂತ ಹೇಳ್ತಾರಲ್ಲ, ಅದೆಲ್ಲ ಬಿದ್ದದ್ದು ಇದು ಒಟ್ಟೆ ಕಚರ, ಅದನ್ನು ಹಲಾಸ್ಬೇಕಾಗಿತ್ತು. ಅದಕ್ಕೆ ಒಂದು 10-20 ತಂಡ ಮಾಡಿದರು. ಒಂದೊಂದು ತಂಡದಲ್ಲಿ ಸಾವಿರ ಸಾವಿರ ಜನ ಅದು ಬಹುಶಃ ಈಗ ನಾವು ಹೇಳಬಹುದು, ಬುಟ್ಟಿಗಳು, ಸನಿಕೆ, ಗುದ್ಲಿ ಏನು ಒಮ್ಮೆಲೆ ಇಷ್ಟೆಲ್ಲ ಸಾವಿರಾರು ಗಟ್ಟಲೆ ಸಿಗೋದು ಸಾಧ್ಯ ಇಲ್ಲ. ಎಲ್ಲೋ ಮೊದಲು ವ್ಯವಸ್ಥೆ ಆಗಿತ್ತೋ ಏನೋ ನಮಗೆ ಗೊತ್ತಿಲ್ಲ. ಏನು ದೈವಿ ಚಮತ್ಕಾರ, ರಾಮನೇ ವ್ಯವಸ್ಥೆ ಮಾಡಿದ. ನಮಗೆಲ್ರಿಗೂ ಸಾಲಿನಲ್ಲಿ ನಿಲ್ಲಿಸಿದ್ರು. ನಮ್ಗೆ ಬುಟ್ಟಿ ಬಂದರೆ ಒಂದು ಕ್ಷಣ ನಮ್ಮ ಕಡೆ ಅದು ನಾವು ಮುಂದೆ ಸಾಗಿಸೋದಷ್ಟೇ. ಅದು ಕೊನೆಗೆ ಹೋಗಿ ಎಲ್ಲಿ ಹೋಗ್ತಿದ್ದೋ ನಾವು ಮಧ್ಯಕ್ಕೆ ನಿಂತಿದ್ವಿ. ನಾವು ಆ ಕಡೆದು ಬುಟ್ಟಿ ಬರ್ತಿತ್ತು, ನಾವು ಆ ಕಡೆ ಕಳಿಸ್ತಿದ್ವಿ. ಇದು ಆಗಿ ಸಾಧಾರಣ ಬೆಳಿಗ್ಗೆ 4-5 ರಾತ್ರಿ ನಾವು ಮಲಗಲೇ ಇಲ್ಲ. ಬೆಳಿಗ್ಗೆ 5-6 ಹೊತ್ತಿಗೆ ಆ ಮಲ್ಬ ಎಲ್ಲ ತೆಗೆದ್ರು, ಆ ಜಾಗ ಸ್ವಚ್ಛ ಮಾಡಿದರು. ಮತ್ತು ನಮ್ಮ ಹಿರಿಯರದ್ದು ಒಂದು ಕಲ್ಪನೆ ಇತ್ತು. ನಾನು ಶೇಷಾದ್ರಿಗಳು ಮತ್ತು ಪೇಜಾವರ ಸ್ವಾಮಿಗಳು ಮಾತಾಡೋದು ಕೇಳಿದ್ದೆ. ಆ ಜಾಗದಲ್ಲಿ ಹೊಸದೊಂದು ಮಂದಿರ, ಮೇಕ್ ಶಿಫ್ಟ್ ಅರೇಂಜ್ಮೆಂಟ್, ಇದೇ ಶಬ್ದ ಪ್ರಯೋಗ ಅವರು. ಅಂದರೆ ಈಗ ಇಮಿಡಿಯೇಟ್ಲಿ ಒಂದು ಏನಾದರೂ ಅಲ್ಲಿ ಮಂದಿರ ಆಗಬೇಕು, ಇಲ್ಲಿದ್ರೆ ಈ ಸರ್ಕಾರ ಮತ್ತೆ ಅಲ್ಲಿ ಮತ್ತೆ ಮಸೀದಿ ಕಟ್ಟೋ ಪ್ರಯತ್ನ ಮಾಡ್ತಾರೆ. ಮಂದಿರ ಆಗಿಬಿಟ್ರೆ ಮಂದಿರ ಕೈ ಹಚ್ಚೋದು ಸಾಧ್ಯ ಇಲ್ಲ. ಅದಕ್ಕೆ ಕೂಡಲೇ ಒಂದು 5 ಫುಟದ್ದು ಗೋಡೆ ಕಟ್ಟಿ ಅದ್ರ ಮೇಲೆ ಬಟ್ಟೆ ಹಾಕಿ, ಮ್ಯಾಲೆಲ್ಲ ಬಟ್ಟೆ ಹಾಕಿ, ಬೆಳಿಗ್ಗೆ 9ರ ಹೊತ್ತಿಗೆ ಅಂದರೆ ಅಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಆಗಿಬಿಟ್ಟಿತ್ತು. ಮತ್ತು ನಮಗೆ ಸೌಭಾಗ್ಯ ಅಂದರೆ ಮಂದಿರ ಮಸೀದಿ ಕೆಡೋದ್ರಲ್ಲಿಯೂ, ಬಾಬ್ರಿ ಮಸೀದಿ ಕೆಡೋದ್ರಲ್ಲಿಯೂ ನಾವು ಕರಸೇವೆ ಮಾಡಿದ್ವಿ. ಆಮೇಲೆ ಮಂದಿರ ಕಟ್ಟೋದ್ರಲ್ಲಿಯೂ ಕೆಳಗಿಂದ ಏನು ಗಾಡಿ ಕಟ್ಟಿದ್ರು. ನಮಗೆ ಕೆಲವರಿಗೆ ಪ್ರಮುಖರು ಹೇಳಿದರು, ನೀವು ನಿಲ್ರಿ ಅಂತ. ಹಿಂಗಾಗಿ ಸಿಮೆಂಟು ಇದ್ರದ್ದು ಇಟ್ಟಂಗೆ ಏನು ಬಂದು ಅವತ್ರನಲ್ಲಿ ಮುಟ್ಸೋ ವ್ಯವಸ್ಥೆಯೊಳಗೂ ನಾವಿದ್ದೀವಿ. ಅದು ಮೇಕ್ ಶಿಫ್ಟ್ ಅರೇಂಜ್ಮೆಂಟದ್ದು ಏನು ವ್ಯವಸ್ಥೆ ಆಯಿತು 7 ತಾರೀಕಿಗೆ. 7 ತಾರೀಕಿಗೆ ಆದ ನಂತರ ನಾವು ಅಲ್ಲಿ ಸಂಜೆ ತನಕ ಇದ್ವಿ. ಆದರೆ ಸಂಜೆಗೆ ನಮಗೆ ಸೂಚನೆ ಬಂತು, ಇನ್ನು ಉತ್ತರ ಪ್ರದೇಶದವ್ರನ್ನ ಬಿಟ್ಟು ಯಾರೂ ಇಲ್ಲಿ ಇರೋದು ಬೇಡ, ನೀವು ಕೂಡಲೇ ಹೊರಡ್ರಿ ಅಂತ ಹೇಳಿದ್ರು. ಕೂಡಲೇ ಹೊರಡ್ರಿ ಅಂದ ಕೂಡಲೇ ನಾವು 8 ತಾರೀಕಿಗೆ ಬೆಳಿಗ್ಗೆ ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಬಂದು ನಾವು ಇದಕ್ಕೆ ಬಂದ್ವಿ, ಇಲ್ಲಿ ಲಕ್ನೋ. ಆದರೆ ನಮಗೊಂದು ಸೂಚನೆ ಕೊಟ್ಟಿದ್ರು, ಉಳಿದವ್ರು ಯಾರು ಇಲ್ಲಿದ್ರು ಕೂಡ ನೀವು ಯಾರು ಪ್ರಮುಖರಿದ್ದೀರಿ, ನೀವಂತೂ ಟಿಕೆಟ್ ತೆಗಿಬೇಕು ಅಂತ. ಆಯಿತು ಅಂತ ಹೇಳಿದ್ವಿ ನಾವು. ಅಯೋಧ್ಯೆ ಒಳಗಂತೂ ಟಿಕೆಟ್ ತೆಗೆಯೋ ಪ್ರಶ್ನೆ ಇಲ್ಲ, ಇಷ್ಟು ರಶ್ಶು, ಆ ಟ್ರೈನಲ್ಲಿ ಹತ್ತೋದೇ ಕಷ್ಟ ಆಯಿತು. ಲಕ್ನೋಗೆ ಬಂದ್ವಿ. ಆ ಕಡೆದು ನಿಜಾಮುದ್ದೀನ್ ಎಕ್ಸ್ಪ್ರೆಸ್ ಬರ್ತಿತ್ತು, ಆ ಎಕ್ಸ್ಪ್ರೆಸ್ ಟ್ರೈನಿಗೆ ಹತ್ತಬೇಕು. ನಾವು ಕ್ಯೂನಲ್ಲಿ ನಿಂತೀವಿ ಟಿಕೆಟ್ ತೆಗಿಬೇಕು. ಟ್ರೈನ್ ಬರ್ಲಿಕ್ಕೆ ಇನ್ನೂ ಒಂದು ಅರ್ಧ ಗಂಟೆ ಇತ್ತು. ಆದ್ರೆ ನಮ್ಮ ಕ್ಯೂ ಮುಂದೆ ಸರಿತಾನೇ ಇರಲಿಲ್ಲ. ಕಡೆಗೆ ಟ್ರೈನ್ ಬಂತು. ಏನು TCಗೆ ಹೇಳೋಣ ಏನೋ ಮಾಡೋಣ ಅಂತ ಟ್ರೈನಲ್ಲಿ ಹತ್ತಿದ್ವಿ ನಾವು. ಟ್ರೈನಲ್ಲಿ ಹತ್ತಿದ ನಂತರ ನಮ್ಮವರೆಲ್ಲರೂ ಮೊದಲೇ ಹತ್ತಿ ಒಂದು ಜಾಗ ಹಿಡ್ಕೊಂಡು ಏನೇನೋ ವ್ಯವಸ್ಥೆ ಮಾಡಿದ್ರು. ನಾವು ಹಿಂದೆ ಎಲ್ಲೋ ಒಂದು ಕಡೆ ಟ್ರೈನ್ ಓಡ್ಲಿಕ್ಕೆ ಶುರು ಆಗಿತ್ತು, ನಾವು ಹುಡ್ಕೋತ ಬಂದು ಹತ್ತಿದ್ವಿ ನಾವು ಒಂದು ಇಬ್ಬರು ಮೂರು ಜನ. ಅಷ್ಟರೊಳಗೆ ಅಲ್ಲಿ TC ಬಂದ. TC ಬಂದು ನಮಗೆ ಕೇಳ್ದ, ನೀವು ಟಿಕೆಟ್ ಅಂದ. ನಾವಂದೀವಿ ಹಿಂಗೆ ಅಯೋಧ್ಯೆ ಕಾರ್ ಸೇವೆಗೆ ಬಂದಿದ್ವಿ, ಟಿಕೆಟ್ ತೆಗಿಲಿಕ್ಕೆ ಹೋಗಿದ್ವಿ, ಕ್ಯೂ ಇತ್ತು, ನೀವೇನು ಹೇಳ್ತೀರೋ ಅದ್ರದ್ದು ರಿಸಿಪ್ಟ್ ಮಾಡಿ ಕೊಡ್ತೀವಿ ಅಂತ. ನೀವು ಅಯೋಧ್ಯೆ ಕರಸೇವೆಗೆ ಬಂದಿರೇನು? ಹೌದು. ಅದು ವಿಶ್ವ ಹಿಂದೂ ಪರಿಷತ್ತಿಂದು ನೀವು ಪಾಸ್ ಕೊಟ್ಟಲ್ಲ ಅದದ ಏನು ಕೇಳಿದೆ. ಆ ಪಾಸ್ ತೋರಿಸಿ, ನಿಮ್ಮ ಪಾಸ್ ಇದ್ದರೆ ನಿಮ್ಗೇನು ಟಿಕೆಟ್ ಅವಶ್ಯಕತೆ ಇಲ್ಲ, ಹೋಗಿಬಿಡ್ರಿ ನೀವು, ನೀವು ಊರಿಗೆ ಹೋಗಿ ಲಘು ಮಾಡ್ರಿ ಅಂತ ಹೇಳಿ ಕಳಿಸ್ಕೊಟ್ರು. ಹೀಗಾಗಿ ನಾವು ಯಾರೂ ಟಿಕೆಟ್ ತೆಗೆಯೋ ಪ್ರಶ್ನೆನೇ ಬರಲಿಲ್ಲ. ರಾತ್ರಿ ಬಂದು ಮಿರಜ್ ಕೇಳಿದ್ವಿ ನಾವು. ಮಿರಜ್ ಕೇಳಿದ್ರೆ ಎಲ್ಲ ಕಡೆ ಭಯದ ವಾತಾವರಣ ಇತ್ತು.
ಕರಸೇವೆಗೆ ಹೋದವ್ರ ಮೇಲೆ, ಯಾಕಂದರೆ ಎಲ್ಲ ಕಾಂಗ್ರೆಸ್ ಸರ್ಕಾರಗಳು, ಕರಸೇವೆಗೆ ಹೋದವ್ರ ಮೇಲೆ ಏನು ಕ್ರಮ ತಗೋತಾರೆ, ನಮ್ಮನ್ನೇನು ಅರೆಸ್ಟ್ ಮಾಡ್ತಾರೋ. ನನ್ನ ಬೆಳಗಾವಿ ಜಿಲ್ಲೆ ಟೀಮ್ ಎಲ್ಲ ನಮ್ಮ ಜೊತೆಗಿತ್ತು. ಅವರೆಲ್ಲ ಟೀಮ್ನವ್ರು ನಮ್ಮ ನಮ್ಮ ಊರೊಳಗೆ ಹೋದ್ಮೇಲೆ ಏನು ಮಾಡಬೇಕು? ಯಾಕಂದರೆ ನಮ್ಮನ್ನು ಟಾರ್ಗೆಟ್ ಮಾಡಿ ನಮ್ಮನ್ನು ಪೊಲೀಸರಿಗೆ ಹೇಳಿ ಹಿಡಿಸೋ ವ್ಯವಸ್ಥೆ ಮಾಡೋರು ಇದ್ದರು. ಆದರೆ ನಾವು ಮಿರಜಕ್ಕೆ ಬರುವಾಗಲೇ ಒಂದು ಗಾಡಿ ವ್ಯವಸ್ಥೆ ಮಾಡಿದ್ವಿ, ಬಂದ್ವಿ. ಮಿರಜ್ನಲ್ಲಿ ಆ ಗಾಡಿ ರಾತ್ರಿ 10-11ಕ್ಕೆ ಬರ್ತದೆ. ನಾವು ನಮ್ಮ ಊರಿಗೆ ಮುಟ್ಟಿದಾಗ ರಾತ್ರಿ 1 ಗಂಟೆ. ಹೀಗಾಗಿ ಸೇಫಾಗಿ ಮನೆಗೆ ಮುಟ್ಟಿದ್ವಿ. ಆದರೆ ಆಶ್ಚರ್ಯ ಅಂದರೆ ಮುಂದೆ ಯಾರ್ಯಾರು ನಮ್ಮ ವಿರೋಧವಾಗಿ ಮಾತಾಡಿದ್ರು ಅವ್ರಿಗೂ ಎಲ್ರಿಗೂ ಒಳಗೆ ಮನಸ್ಸಿನೊಳಗೆ ಕಾಂಗ್ರೆಸ್ನವ್ರಿಗೂ ಅದು ಹಚ್ಚ ಬಿದ್ದದ್ದು ಸಂತೋಷ ಆಗಿತ್ತು. ಇನ್ಕ್ಲೂಡಿಂಗ್ ನರಸಿಂಹರಾವ್ ಆಗಿನ ಪ್ರಧಾನಮಂತ್ರಿಗಳು. ಆಮೇಲೆ ಎಲ್ಲರೂ ಮಾತಾಡ್ಲಿಕ್ಕೆ ಶುರು ಮಾಡಿದ್ರು, ಬಹುಶಃ ಇದಕ್ಕೆ ನರಸಿಂಹರಾವ್ನು ಸಾಥ್ ಕೊಟ್ಟಾರ, ಅವರು ಇದಕ್ಕೆ <coughs> ಆರ್ಮಿ ಕಳಿಸ್ಲಿಕ್ಕೆ ಅವರು ಆರ್ಮಿ ಯಾವಾಗ ಬಂತು? ಬೆಳಿಗ್ಗೆ ಎಲ್ಲ ನಮ್ಮ <coughs> ರಾಮ ಮಂದಿರ ಕಟ್ಟಿ ತಯಾರಾದ್ಮೇಲೆ ಆರ್ಮಿ ಬಂತು, ಅಲ್ಲಿ ತನಕ ಆರ್ಮಿನೂ ಬರಲಿಲ್ಲ. ಅದಕ್ಕೆ ಆ ರೀತಿ ಸಾಥಿತ್ತು. ಆಮೇಲೆ ಮುಂದಿನ ಅನುಭವ ಹೇಳ್ಬೇಕಂದ್ರೆ, ಮುಂದೆ ನಾವು ಯಾರ್ದಾರೆ ಮದುವೆ ಮಿರಜಕ್ಕೆ ಅಲ್ಲಿ ಇಲ್ಲಿ ಮದುವೆಗೆ ಹೋದರೆ ನಮ್ಮನ್ನು ಹೀರೋ ಥರ ಟ್ರೀಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಏ ಇವರು ಕರಸೇವೆಗೆ ಹೋಗಿ ಬಂದವ್ರಿ ಅಂತ. ನನಗೆ ನೆನಪಿದೆ, ಮಿರಜ್ನಲ್ಲಿ ಒಂದು ಮದುವೆಗೆ ಹೋಗಿದ್ದೆ. ಅಲ್ಲೆಲ್ಲ ಹೆಣ್ಮಕ್ಳು ಎಲ್ಲ ಸೇರಿದವರು ನಮ್ಮನ್ನು ತೋರಿಸಿ, ನಮ್ಮ ಮನೆಯವರು ಇದ್ದರು, ಏ ಇವರು ಕರಸೇವೆಗೆ ಹೋಗಿ ಬಂದಾರೆ. ಅದಕ್ಕೆ ಅವರು ಪಕ್ಕದ ಮನೆಯೊಳಗೆ ಒಂದು 20-30 ಜನ ಹೆಣ್ಮಕ್ಳನ್ನು ಸೇರಿಸಿ ನಮ್ಮ ಕರಸೇವೆಯ ಅನುಭವ ಕೇಳಲಿಕ್ಕೆ ಒಟ್ಟಿಗೆ ಸೇರಿಸಿ ಎಲ್ರಿಗೂ ಪಾನಕ ಕೊಟ್ಟು ನಮ್ಮ ಕಡೆಯಿಂದ ಕರಸೇವೆ ಅನುಭವ ಕೇಳಿಸ್ಕೊಂಡ್ರು. ಆಮೇಲೆ ಒಟ್ಟು ಇಡೀ ದೇಶದಲ್ಲಿ ಮಾಹೋಲೇ ಚೇಂಜ್ ಆಯಿತು. ಬಾಬ್ರಿ ಮಸ್ಜಿದ್ ಬಿದ್ದದ್ದು ಇದೊಂದು ಹಿಂದೂ ಶೌರ್ಯದ ಪ್ರತೀಕ. ಹಿಂದೂಗಳೆಲ್ಲರೂ ಯಾರು ನಮಗೆ ವಿರೋಧ ಮಾಡ್ತಾಯಿದ್ರು, ಕಾಂಗ್ರೆಸ್ನವರಿರಲಿ ಯಾರೇ ಇರಲಿ, ಅವ್ರು ಸಂತೋಷ ಪಡ್ಲಿಕ್ಕೆ ಶುರು ಮಾಡಿದ್ರು. ಇದು ನಂತರದ ಇದು ಕರಸೇವೆದು.